ನೇಮಕಾತಿಯಲ್ಲಿ ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇತ್ತು. ಎಷ್ಟೋ ನೋಟಿಫಿಕೇಶನ್ಸ್ ಅಲ್ಲಿ ಆ, ಏನು ಒಂದು ತ್ರೀ ಬಿ ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ರಿಸರ್ವೇಷನ್ಸ್ ಇದೆ, ಆ ಒಂದು ರಿಸರ್ವೇಷನ್ಸು ಪ್ರಾಪರ್ ರಿಸರ್ವೇಷನ್ಸು ಅವ್ರಿಗೆ ಸಿಗ್ತಾ ಇರಲಿಲ್ಲ. Because ಯಾಕೆಂದರೆ ಜಿಲ್ಲಾವಾರು ನೋಟಿಫಿಕೇಶನ್ಸ್ ಆಗ್ತಾ ಇತ್ತು, ರಾಜ್ಯವಾರು ಆಗಿರೋ ನೋಟಿಫಿಕೇಶನ್ಸ್ ಅಲ್ಲೂ ಅನ್ಯಾಯ ಆಗ್ತಾ ಇತ್ತು. ಈ ಒಂದು ರೋಸ್ಟರ್ ಬಿಂದು ಪಾಯಿಂಟ್ಸ್ ಏನಿದೆ ಅದು ಕರೆಕ್ಟ್ ಪ್ರಾಪರ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇರಲಿಲ್ಲ. ಇದ್ರ ಬಗ್ಗೆ ನಾವು ಸಾಕಷ್ಟು ಎಮ್ ಎಲ್ ಎ ಮಿನಿಸ್ಟರ್ಸ್ಗೆ ಮತ್ತು ಸ್ವಾಮೀಜಿಗಳಿಗೆ ಎಲ್ಲರಿಗೂ ಮನವಿ ಮಾಡ್ಕೊಂಡಾದ್ಮೇಲೆ ಮತ್ತೆ ವಿಶೇಷವಾಗಿ ಡಿ ಪಿ ಆರ್ ಸೆಕ್ರೆಟರಿ ಆದಂತಹ ಜಗದೀಶ್ ಸರ್ಗೆ ಮನವಿ ಮಾಡ್ಕೊಂಡಾದ್ಮೇಲೆ ಅದು ಒಂದು ಫೈಲ್ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಎಕ್ಸ್ಪರ್ಟ್ ಕಮಿಟಿಗೆ ಕೊಟ್ಟು ಏನೇನು ಮಿಸ್ಟೇಕ್ಸ್ ಆಗ್ತಿದೆ ಅದನ್ನೆಲ್ಲ ಚರ್ಚೆ ಮಾಡಿ ಇವತ್ತು ನಮಗೆ ಅವ್ರ ಕಡೆಯಿಂದ ಕಾಲ್ ಬಂದಿದೆ. ಮತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೂಡ ಟ್ವೀಟ್ ಮಾಡಿದ್ದಾರೆ, ಅಂದರೆ ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಏನು ಅನ್ಯಾಯ ಆಗ್ತಿದೆ ಅದನ್ನು ಸರಿಪಡಿಸ್ತೀವಿ ಅಂತೇಳಿ, ಆದಷ್ಟು ಬೇಗ ಸರಿ ಹೋಗುತ್ತೆ. ಮತ್ತು ಚೀಫ್ ಸೆಕ್ರೆಟರಿ ಆದಂಥ ಶಾಲಿನಿ ರಜನೀಶ್ ಮೇಡಮ್ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಏನು ಅನ್ಯಾಯ ಆಗ್ತಿದೆ ಒಂದು ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಇದನ್ನು ಸರಿಪಡಿಸ್ತೀನಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ D P R secretary sir ಕೂಡ ನಮಗೆ ನಾಳೆ ಕರೆದಿದ್ದಾರೆ, ಏನೇನು ಆಗಿದೆ, ಏನು ಅನ್ಯಾಯ ಆಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಸರಿಪಡಿಸೋಣ ಅಂತೇಳಿ ಫೋನ್ ಮಾಡಿ ಕರೆದಿದ್ದಾರೆ. ನಮಗೆ ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗುತ್ತೆ ಅಂತೇಳಿ ಒಂದು ಭರವಸೆ ಇದೆ. ಸಿಗಲಿಲ್ಲ ಅಂತಂದರೆ ನಾವು ಮೊದಲೇ ಹೇಳಿದ್ವಿ ಸಾಕಷ್ಟು ಹೋರಾಟ ಮಾಡೋಣ ದೊಡ್ಡ ಮಟ್ಟಕ್ಕೆ ಅಂತೇಳಿ. ಆದರೆ ಇವತ್ತು ಹೋರಾಟ ಮಾಡೋದಕ್ಕೆ ಮೊದಲೇ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ. ಮತ್ತು ಎಲ್ಲ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳು ಏನು ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡಿದ್ರ, ಅದರಲ್ಲೂ ಡೇ ಒನ್ನಿಂದ ಪ್ರಮೋದ್ ಅಂತೇಳಿ ತುಂಬ ಪ್ರತಿದಿನ ಪಾಪ ಓದೋದು ಬಿಟ್ಟು ಎವ್ರಿ ಡೇ ಎಲ್ಲರಿಗೂ ಫೋನ್ ಮಾಡಿ ಚರ್ಚೆ ಮಾಡಿ ಹಲ್ವಾರು ವಿದ್ಯಾರ್ಥಿಗಳು ಈ ಒಂದು ಹೋರಾಟಕ್ಕೆ, ಈ ಒಂದು ಇಷ್ಟೆಲ್ಲ ಡೈಲಿ ನ್ಯೂಸ್ ಪೇಪರು ಮತ್ತು ಸರ್ಕಾರಕ್ಕೆ ನಾವು ಮುಟ್ಟಿಸೋದ್ರಲ್ಲಿ ಮತ್ತು ಇಷ್ಟೆಲ್ಲ ಚರ್ಚೆ ಆಗೋದಕ್ಕೆ ಕಾರಣ ಯಾರಂತಂದರೆ ನೀವುಗಳೇ. ಅದು ಎಲ್ಲ ವಿದ್ಯಾರ್ಥಿಗಳು, ಆಸ್ಪಿರೆಂಟ್ಸು, ತ್ರೀ ಎ ಮತ್ತು ತ್ರೀ ಬಿ ಅಭ್ಯರ್ಥಿಗಳು ಮತ್ತು AKSSA ಸಂಘಟನೆ ಯಾವಾಗೂ ನಿಮ್ಮ ಜೊತೆ, ಯಾವುದೇ ಅನ್ಯಾಯ ಆದರೂ ನಾನಂತೂ ನಿಮ್ಮ ಜೊತೆ ಇದ್ದು ಪ್ರತಿದಿನ ನಿಮ್ಮ ಪರವಾಗಿ ಹೋರಾಟ ಮಾಡಿ ಇವತ್ತು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ನೋಡೋಣ, ನಾಳೆ ಚರ್ಚೆ ಮಾಡಿ ಏನಾಗುತ್ತೆ ಅಂತೇಳಿ ನಾಳೆ ತಿಳಿಸ್ತೀನಿ. ಎಲ್ಲರೂ ಒಳ್ಳೇದಾಗಲಿ. Thank you, ನಮಸ್ಕಾರ.